ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಒಂದು ಕಡೆ ಬೆಂಗಳೂರಿನಲ್ಲಿ ಹೊಸ ವರ್ಷಾಚರಣೆಗೆ ತಯಾರಿಯನ್ನ ಮಾಡಿಕೊಳ್ಳಲಾಗ್ತಿದೆ. ಅದರ ನಡುವೆ ಇವತ್ತು ಬೆಂಗಳೂರಿನಲ್ಲಿ ಅತಿ ದೊಡ್ಡ ಕಾರ್ಯಾಚರಣೆ ನಡೆದಿದೆ. ಆದರೆ ಈ ಕಾರ್ಯಾಚರಣೆಯಲ್ಲಿ ಭಾಗಿಯಾಗಿದ್ದು ಕರ್ನಾಟಕದ ಪೊಲೀಸರು ಅಲ್ಲ, ಮಹಾರಾಷ್ಟ್ರದಿಂದ ಎನ್ ಟಿ ಎಫ್ ಇಲ್ಲಿಗೆ ಬಂದು ಕಾರ್ಯಾಚರಣೆಯನ್ನ ಮಾಡಿದೆ. ಅಂದ್ರೆ ಮಹಾರಾಷ್ಟ್ರದ ಪೊಲೀಸರು ಬೆಂಗಳೂರಿಗೆ ಬಂದು ಇಂಥದೊಂದು ಕಾರ್ಯಾಚರಣೆಯನ್ನ ಮಾಡಿದ್ದಾರೆ. ಸಹಜವಾಗಿ ಇದು ಬೆಂಗಳೂರು ಪೊಲೀಸರಿಗೆ ಮುಜುಗರ ಅಲ್ಲದೆ ಮತ್ತಿನ್ನೇನೂ ಕೂಡ ಅಲ್ಲ. ಒಂದು ರೀತಿಯಲ್ಲಿ ರಾಜ್ಯ ಸರ್ಕಾರಕ್ಕೂ ಮುಜುಗರ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಆ ಕಾರ್ಯಾಚರಣೆ ಏನು ಅಂದ್ರೆ, ಬೆಂಗಳೂರಿನಲ್ಲಿ ಮೂರು ಡ್ರಗ್ಸ್ ಅನ್ನ ತಯಾರಿ ಮಾಡುವಂತ ಫ್ಯಾಕ್ಟರಿಗಳು ನಡೀತಾ ಇದ್ವು. ಆ ಫ್ಯಾಕ್ಟರಿಗಳನ್ನ ಇದೀಗ ಸೀಸ್ ಮಾಡಲಾಗಿದೆ. ಮಹಾರಾಷ್ಟ್ರ ಪೊಲೀಸರು ಹೇಳ್ತಿರುವ ಪ್ರಕಾರ ಹೆಚ್ಚು ಕಡಿಮೆ ಐವತ್ತ ಐದು ಕೋಟಿ ರೂಪಾಯಿ ಮೌಲ್ಯದ ಕಚ್ಚಾ ವಸ್ತುಗಳು, ಅಂದ್ರೆ ಡ್ರಗ್ ತಯಾರಿಕೆಗೆ ಸಂಬಂಧಪಟ್ಟಂತ ಕಚ್ಚಾ ವಸ್ತುಗಳು, ಹಾಗೆ ಡ್ರಗ್ಸ್ ಅನ್ನ ನಾವು ವಶಕ್ಕೆ ತೆಗೆದುಕೊಂಡಿದ್ದೇವೆ ಅಂತ ಮಹಾರಾಷ್ಟ್ರ ಪೊಲೀಸರು ಇದೀಗ ಹೇಳ್ತಾ ಇದ್ದಾರೆ. ಅಂದ್ರೆ ಬೆಂಗಳೂರು ಪೊಲೀಸರಿಗೆ ಈ ಫ್ಯಾಕ್ಟರಿ ನಡೀತಾ ಇದ್ವು ಗಮನಕ್ಕೆ ಬರ್ಲಿಲ್ವಾ, ಅಥವಾ ಗಮನಕ್ಕೆ ಬಂದು ಕೂಡ ಏನಾದ್ರೂ ಒಳಗೊಳಗೆ ಸಹಕಾರವನ್ನ ಕೊಟ್ರ? ಈ ಎಲ್ಲ ಪ್ರಶ್ನೆಯೂ ಕೂಡ ಸಹಜವಾಗಿ ಮೂಡ್ತಾ ಇದೆ. ಈ ವಿಚಾರ ಇದೀಗ ಸಾಕಷ್ಟು ಚರ್ಚೆ ಆಗ್ತಿದೆ. ಮತ್ತೊಂದು ಕಡೆಯಿಂದ ಗೃಹ ಸಚಿವರು ತಮ್ಮ ಪೊಲೀಸರನ್ನ ಬೇರೆ ರೀತಿಯಲ್ಲಿ ಸಮರ್ಥನೆ ಕೂಡ ಮಾಡ್ಕೊಳ್ತಿದ್ದಾರೆ. ಅದು ಏನೇನು ಅನ್ನೋದನ್ನ ಈ ವಿಡಿಯೋದಲ್ಲಿ ಗಮನಿಸ್ತಾ ಹೋಗೋಣ. ಬಂಧುಗಳು, ಏನಾಯ್ತು ಅಂದ್ರೆ, ಇತ್ತೀಚೆಗೆ ಈ ಮುಂಬೈನಲ್ಲಿ ಓರ್ವ ಡ್ರಗ್ ಪೆಡ್ಲರ್ ಸಿಕ್ಕಾಕೊಳ್ತಾನೆ. ಆತನನ್ನ ಮಹಾರಾಷ್ಟ್ರ ಪೊಲೀಸರು ವಶಕ್ಕೆ ತೆಗೆದುಕೊಳ್ತಾರೆ. ಆತನನ್ನ ವಿಚಾರಣೆ ನಡೆಸಿದಂತ ಸಂದರ್ಭದಲ್ಲಿ ಸೀದಾ ಮಹಾರಾಷ್ಟ್ರ ಪೊಲೀಸರು ಬೆಂಗಳೂರಿಗೆ ಎಂಟ್ರಿ ಕೊಡುವಂತ ಸ್ಥಿತಿ ನಿರ್ಮಾಣ ಆಗುತ್ತೆ. ಕಾರಣ, ಆತ ಒಂದಷ್ಟು ಫ್ಯಾಕ್ಟರಿಗಳ ಹೆಸರನ್ನ ಬಾಯ್ಬಿಡ್ತಾನೆ, ಅದರ ಹಿಂದೆ ಯಾರಿದ್ದಾರೆ ಅದೆಲ್ಲವನ್ನೂ ಕೂಡ ಬಾಯ್ಬಿಡ್ತಾನೆ. ಹೀಗಾಗಿ ಸೀದಾ ಮಹಾರಾಷ್ಟ್ರ ಪೊಲೀಸರು ಬೆಂಗಳೂರಿಗೆ ಎಂಟ್ರಿ ಕೊಡುವಂತ ಪರಿಸ್ಥಿತಿ ಎದುರಾಗಿ ಬಿಡುತ್ತೆ. ಅಲ್ಲಿ ನೋಡಿದಾಗ ಬೆಂಗಳೂರಿನ ನಿರ್ಜನ ಪ್ರದೇಶದಲ್ಲಿ, ಈ ಮಾವಿನ ತೋಪಿನ ಮಧ್ಯೆ ಅಥವಾ ಈ ಮೇನ್ ರೋಡಿಂದ ಒಂದು ಆರೇಳು ಕಿಲೋಮೀಟರ್ ಒಳಗಡೆ ಇರುವಂತಹ ಪ್ರದೇಶದಲ್ಲಿ ಪ್ರಮುಖವಾಗಿ ಯರಪ್ಪನಹಳ್ಳಿ ಎನ್ನುವಂಥ ಒಂದು ಭಾಗ ಇದೆ. ಹಾಗೆ ಕೊತ್ನೂರು ನಿಮ್ಮೆಲ್ಲರಿಗೂ ಕೂಡ ಗೊತ್ತೇ ಇರುತ್ತೆ. ಅದೇ ರೀತಿಯಾಗಿ ಹೊರಮಾವು. ಈ ಮೂರು ಪ್ರದೇಶದಲ್ಲಿ ಮೂರು ದೊಡ್ಡದಾಗಿರುವಂತಹ ಫ್ಯಾಕ್ಟರಿಯನ್ನ ನಿರ್ಮಾಣ ಮಾಡಿಕೊಂಡು ಅಲ್ಲಿ ಡ್ರಗ್ಸ್ ಅನ್ನ ತಯಾರು ಮಾಡ್ತಾ ಇದ್ರು. ಯಾರಿಗೂ ಕೂಡ ಅದು ಗಮನಕ್ಕೆ ಬಂದೇ ಇಲ್ಲ, ಸುತ್ತಮುತ್ತ ಇದ್ದಂಥವ್ರ ಗಮನಕ್ಕೆ ಬಂದಿಲ್ಲ, ಪೊಲೀಸರ ಗಮನಕ್ಕೆ ಬಂದಿತ್ತು ಇಲ್ವೋ ಅದಂತೂ ಗೊತ್ತಿಲ್ಲ ಬಿಡಿ. ಒಟ್ಟಾರೆಯಾಗಿ ಅಲ್ಲಿ ಡ್ರಗ್ಸ್ ಅನ್ನ ರೆಡಿ ಮಾಡ್ತಾ ಇದ್ರು. ನೀವು ಯೋಚನೆ ಮಾಡಿ, ಇವತ್ತೇನಾದ್ರೂ ಬಂದು ಸೀಸ್ ಮಾಡಿಲ್ಲ ಅಂತ ಆಗಿದ್ರೆ, ಇವತ್ತು ಬಂದು ವಶಕ್ಕೆ ತೆಗೆದುಕೊಂಡಿಲ್ಲ ಅಂತ ಆಗಿದ್ರೆ, ಹೆಚ್ಚು ಕಡಿಮೆ ಐವತ್ತೈದು ಕೋಟಿ ಮೌಲ್ಯದ ಡ್ರಗ್ಸ್ ಯಾರ ದೇಹಕ್ಕೆ ಸೇರ್ತಾ ಇತ್ತು ಅಂತ, ಯುವ ಜನರ ದೇಹಕ್ಕೆ ಸೇರ್ತಾ ಇತ್ತು. ಇನ್ನು ಅದು ಎಷ್ಟು ಜನ ಹಾಳಾಗೋದಿತ್ತು, ಇನ್ನು ಎಷ್ಟು ಜನರ ಬದುಕು ಬೀದಿಗೆ ಬರೋದಿತ್ತೇನೋ ಗೊತ್ತಿಲ್ಲ. ಒಟ್ಟಾರೆ ಇವತ್ತು ಐವತ್ತೈದು ಕೋಟಿ ಮೌಲ್ಯದ ಡ್ರಗ್ಸ್ ಅನ್ನ ಮಹಾರಾಷ್ಟ್ರದ ಪೊಲೀಸರು ಬಂದು ಸೀಸ್ ಮಾಡಿಕೊಂಡು ಹೋಗಿದ್ದಾರೆ. ಇದು ಆಗಿರುವಂತಹ ಬೆಳವಣಿಗೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಸಹಜವಾಗಿ ಈಗ ಚರ್ಚೆ ಆಗ್ತಿರೋದು ಏನಪ್ಪಾ ಅಂದ್ರೆ, ಹಾಗಾದ್ರೆ ಕರ್ನಾಟಕ ಪೊಲೀಸರು ಏನು ಮಾಡ್ತಾ ಇದ್ರು? ನಮ್ಮಲ್ಲಿ ಸಿ ಸಿ ಬಿ ಇದೆ, ಅಥವಾ ಈ ಡ್ರಗ್ಸಿಗೆ ಸಂಬಂಧಪಟ್ಟ ಹಾಗೆ ಒಂದು ಸ್ಪೆಷಲ್ ವಿಂಗ್ ಇದೆ, ಹಾಗೆ ಸ್ಥಳೀಯ ಪೊಲೀಸರು ಕೂಡ ಇರ್ತಾರೆ. ಈ ಯರಪ್ಪನಹಳ್ಳಿ ಭಾಗದಲ್ಲಿ, ಕೊತ್ನೂರು ಭಾಗದಲ್ಲಿ, ಹೊರಮಾವು ಭಾಗದಲ್ಲಿ, ಅಲ್ಲೆಲ್ಲ ಕಡೆಗಳಲ್ಲೂ ಕೂಡ ಸ್ಥಳೀಯ ಪೊಲೀಸರು ಕೂಡ ಇರ್ತಾರೆ. ಆದ್ರೆ ಅವ್ರು ಯಾರ ಗಮನಕ್ಕೂ ಕೂಡ ಬರದಂತೆ ಆ ನಿರ್ಜನ ಪ್ರದೇಶದಲ್ಲಿ ಫ್ಯಾಕ್ಟರಿಯನ್ನ ಮಾಡಿಕೊಂಡು ಅಲ್ಲಿ ಡ್ರಗ್ಸ್ ಅನ್ನ ತಯಾರು ಮಾಡ್ತಾ ಇದ್ರು ಅಂತಂದ್ರೆ, ಅದು ಕೂಡ ಐವತ್ತೈದು ಕೋಟಿ ಮೌಲ್ಯದ ಡ್ರಗ್ಸ್ ಅನ್ನ ತಯಾರು ಮಾಡ್ತಾ ಇದ್ರು ಅಂದ್ರೆ ಏನ್ ಕತೆ?
ಹಾಗಾದ್ರೆ ಪೊಲೀಸರು ಏನು ಮಾಡ್ತಾ ಇದ್ರು? ಇದು ಸಹಜವಾಗಿ ಮೂಡುವಂಥ ಪ್ರಶ್ನೆ ಒಂದು. ಇನ್ನೊಂದು, ಈ ಎಲ್ಲ ವಿಚಾರವೂ ಏನಾದರೂ ಗೊತ್ತಿದ್ದೂ ಕೂಡ ಪೊಲೀಸರು ಸುಮ್ಮನಿದ್ರ? ಮಂತ್ಲಿ ಏನಾದರೂ ತೆಗೆದುಕೊಳ್ತಾ ಇದ್ರಾ? ಯಾಕೆ ಈ ಆರೋಪನ ಮಾಡ್ತೇನೆ? ಸುಮ್ ಸುಮ್ಮನೆ ನಾನು ಆರೋಪ ಮಾಡ್ತಾ ಇಲ್ಲ. ನೀವೆಲ್ರಿಗೂ ಕೂಡ ನೆನಪಿರಬಹುದು, ಬೆಂಗಳೂರು ಪೊಲೀಸ್ ಕಮಿಷನರ್ ಸ್ವಲ್ಪ ದಿನಗಳ ಹಿಂದೆ ಒಟ್ಟೊಟ್ಟಿಗೆ ಹನ್ನೊಂದು ಪೊಲೀಸರನ್ನ ಸಸ್ಪೆಂಡ್ ಮಾಡ್ತಾರೆ. ಬಹಳ ಚರ್ಚೆ ಆದಂಥ ವಿಚಾರ ಅದು. ಯಾಕೆ ಸಸ್ಪೆಂಡ್ ಮಾಡಿದ್ರು ಅಂದ್ರೆ ಆ ಹನ್ನೊಂದು ಪೊಲೀಸರನ್ನ, ಆ ಹನ್ನೊಂದು ಪೊಲೀಸರು ಕೂಡ ಡ್ರಗ್ ಪೆಡ್ಲರ್ಗಳಿಗೆ ರಕ್ಷಣೆ ಕೊಡ್ತಾ ಇದ್ರು. ನೀವು ಕಾಲೇಜುಗಳ ಬಳಿ ಹೋಗಿ ಅಲ್ಲಿ ವಿದ್ಯಾರ್ಥಿಗಳಿಗೆ ಡ್ರಗ್ಸ್ ಅನ್ನ ಕೊಡಿ, ವಿದ್ಯಾರ್ಥಿಗಳನ್ನ ಹಾಳು ಮಾಡಿ, ಅವರ ಬದುಕನ್ನ ಬೀದಿಗೆ ತನ್ನಿ ಅನ್ನೋದಕ್ಕೆ ಪೊಲೀಸರೇ ಪ್ರೋತ್ಸಾಹ ಕೊಡ್ತಾ ಇದ್ರು ಅಥವಾ ಡ್ರಗ್ ಪೆಡ್ಲರ್ಗಳಿಗೆ ರಕ್ಷಣೆ ಕೊಡ್ತಾ ಇದ್ರು. ಮಂತ್ಲಿ ಮಂತ್ಲಿ ಲಕ್ಷ ಲಕ್ಷ ಹಣವನ್ನ ಅವರಿಂದ ತಗೊಳ್ತಾ ಇದ್ರು ಎನ್ನುವಂತ ಕಾರಣಕ್ಕಾಗಿ. ಅಂದ್ರೆ ಬೇರೆಯವ್ರ ಮನೆ ಮಕ್ಕಳು ಬೀದಿ ಬಿದ್ರು ಅಡ್ಡಿಲ್ಲ, ಬೇರೆಯವ್ರ ಕುಟುಂಬ ಸರ್ವನಾಶ ಆದ್ರೂ ಅಡ್ಡಿಲ್ಲ, ಆ ದುಡ್ಡು ತಗೊಂಡು ನನ್ನ ಕುಟುಂಬವನ್ನ ನಾನು ಆರಾಮಾಗಿ ಸಾಕ್ತೀನಿ ಎನ್ನುವಂಥ ಮನಸ್ಥಿತಿ ನಮ್ಮ ಪೊಲೀಸರಿಗೆ. ಹನ್ನೊಂದು ಜನರನ್ನ ಆಗ ಸಸ್ಪೆಂಡ್ ಮಾಡಿದ್ರು. ಈಗ ಅದೇ ಅನುಮಾನ ಕಾಡ್ತಾ ಇದೆ. ಇದೆಲ್ಲ ಆಗಿದ್ದು ನೋಡ್ತಾ ಇದ್ರೆ ಪೊಲೀಸರ ಗಮನಕ್ಕಂತೂ ಬರದೇ ಇವೆಲ್ಲವೂ ಕೂಡ ನಡೆಯೋದಕ್ಕೆ ಸಾಧ್ಯವೇ ಇಲ್ಲ. ಯಾಕಂದ್ರೆ ಭೂಮಿ ಮೇಲೆ ನಡೀತಿರುವಂತಹ ಕೃತ್ಯ ಇದು. ಇದೆಲ್ಲೋ ಆಕಾಶದಲ್ಲಿ ಅಥವಾ ಕಾಣದ ಗ್ರಹದಲ್ಲಿ, ಕಾಣದ ಲೋಕದಲ್ಲಿ ನಡೀತಿರುವಂತಹ ಕೃತ್ಯ ಅಲ್ಲ. ಪೊಲೀಸರು ಓಡಾಡುವಂಥ ಪ್ರದೇಶದಲ್ಲೇ, ನಿರ್ಜನ ಪ್ರದೇಶ ಅಂದ್ರೂ ಕೂಡ ಪೊಲೀಸರ ಗಮನಕ್ಕಂತೂ ಇದ್ದೇ ಇರ್ತಾವೆ ಅವೆಲ್ಲವೂ ಕೂಡ. ಆ ಕಾರಣಕ್ಕಾಗಿ ನಮ್ಮಲ್ಲಿ ಪೊಲೀಸ್ ಅಂತ ಇರೋದು, ಪೊಲೀಸ್ ಇಲಾಖೆ ಅಂತ ಇರೋದು. ನನ್ನ ಪ್ರಕಾರ ಗಮನಕ್ಕೆ ಬಂದು ಕೂಡ ಇವರು ಸೈಲೆಂಟ್ ಆಗಿದ್ರು ಅಂತ ಕಾಣುತ್ತೆ. ಗಮನಕ್ಕೆ ಬಂದ್ರು ಏನು ಕ್ರಮ ತೆಗೆದುಕೊಳ್ಳದೆ ಅವ್ರಿಗೆ ರಕ್ಷಣೆಯನ್ನ ಕೊಡ್ತಾ ಇದ್ರು ಅಂತ ಕಾಣುತ್ತೆ. ಯಾಕಂದ್ರೆ ಐವತ್ತೈದು ಕೋಟಿ ಮೌಲ್ಯದ ಡ್ರಗ್ಸ್ ಇತ್ತು ಅಂದ್ರೆ ಅದರಲ್ಲಿ ಇವರಿಗೆ ಎಷ್ಟು ಸಿಕ್ತಿತ್ತು ಅನ್ನೋದು ನೀವು ಯೋಚನೆ ಮಾಡಿ. ನನಗೆ ಹಾಗೆ ಅನಿಸ್ತಾ ಇದೆ ಇದನ್ನು ನೋಡ್ತಾ ಇದ್ರೆ ಸದ್ಯದ ಬೆಳವಣಿಗೆ. ಆರೋಪಕ್ಕೆ ಪೂರಕವಾಗಿ ಯಾವುದೇ ಇದು ಸಿಕ್ಕಿಲ್ಲ, ಅಂದ್ರೆ ಪೊಲೀಸ್ ಸಹಕಾರ ಕೊಡ್ತಿದ್ರು ಅನ್ನೋದಕ್ಕೆ. ಆದ್ರೆ ಹಿಂದೆ ಆದಂಥ ಒಂದಷ್ಟು ಘಟನೆಗಳು, ಹಿಂದೆ ಆದಂಥ ಒಂದಷ್ಟು ಬೆಳವಣಿಗೆ ಗಮನಿಸ್ತಾ ಇದ್ರೆ ಅದೇ ರೀತಿಯಾಗಿ ನಮಗೆ ಅನ್ಸೋದಿಕ್ಕೆ ಶುರುವಾಗುತ್ತೆ. ಇವತ್ತು ಬಸವರಾಜ ಬೊಮ್ಮಾಯಿ ಕೂಡ ಅದೇ ಆರೋಪವನ್ನು ಮಾಡಿದ್ರು, ಡ್ರಗ್ ಪೆಡ್ಲರ್ಗಳ ಜೊತೆಗೆ ಇವರೇ ಶಾಮೀಲಾಗಿದ್ದಾರೆ, ಇವರೇ ಸಾಥ್ ಕೊಡ್ತಿದ್ದಾರೆ, ಆ ಕಾರಣಕ್ಕಾಗಿ ಅವ್ರನ್ನ ಹಿಡಿದಿಲ್ಲ. ಜೊತೆಗೆ ದೊಡ್ಡ ದೊಡ್ಡ ನಾಯಕರು ಕೂಡ ಇದರಲ್ಲಿ ಸಾಥ್ ಕೊಡ್ತಿರ್ತಾರೆ, ಅವರು ಕೂಡ ಅವ್ರ ಜೊತೆಗೆ ಇರ್ತಾರೆ ಎನ್ನುವಂಥ ರೀತಿಯಲ್ಲಿ ನೋಡಿ ಇದು ಆಗಿರೋದು. ಇಷ್ಟೆಲ್ಲ ಆದ್ಮೇಲೆ ಡಾಕ್ಟರ್ ಜಿ ಪರಮೇಶ್ವರ್ ಮಾತಾಡಿದ್ರು, ಇವತ್ತು ಪ್ರೆಸ್ ಮೀಟ್ ಅನ್ನ ಮಾಡಿದ್ರು. ಅವರಲ್ಲಿ ತಮ್ಮ ಪೊಲೀಸರನ್ನ ಸಮರ್ಥನೆ ಮಾಡ್ಕೊಂಡ್ರು. ಕೇವಲ ಮಹಾರಾಷ್ಟ್ರ ಪೊಲೀಸರು ಅಲ್ಲ, ನಮ್ಮ ಕಡೆಯಿಂದಲೂ ಕೂಡ ಡಿ ಸಿ ಪಿ ಹೋಗಿದ್ರು. ಹಾಗೆ ಈ ಡ್ರಗ್ಸ್ ಸಂಬಂಧಪಟ್ಟ ಒಂದು ಸ್ಪೆಷಲ್ ವಿಂಗ್ ಇರುತ್ತಲ್ಲ, ಅವ್ರ ಕಡೆಯಿಂದಲೂ ಕೂಡ ಅವ್ರ ಜೊತೆಗೆ ಹೋಗಿದ್ರು. ಸೀಸ್ ಮಾಡ್ಕೊಂಡಿದ್ದೇನೆ ಐವತ್ತೈದು ಕೋಟಿದಲ್ಲ, ಮಹಾರಾಷ್ಟ್ರ ಪೊಲೀಸರು ಸುಳ್ಳು ಹೇಳ್ತಿದ್ದಾರೆ, ಬರೀ ಒಂದು ಕೋಟಿದಿತ್ತು ಕಚ್ಚಾ ವಸ್ತು ಎನ್ನುವ ರೀತಿಯಲ್ಲಿ ಡಾಕ್ಟರ್ ಜಿ ಪರಮೇಶ್ವರ್ ಹೇಳಿದ್ರು. ಹೀಗಿರುವಂತ ಪ್ರಶ್ನೆ ಅಂದ್ರೆ, ಈಗ ಓಕೆ, ಇವತ್ತೇನೋ ಮಹಾರಾಷ್ಟ್ರ ಪೊಲೀಸರು ಬಂದ್ರು, ಅವ್ರ ಜೊತೆಗೆ ಕರ್ನಾಟಕದ ಡಿ ಸಿ ಪಿನೂ ಹೋಗಿದ್ರು ಅಂತ ಅನ್ಕೊಳ್ಳೋಣ, ಅಥವಾ ಕರ್ನಾಟಕ ಪೊಲೀಸರು ಹೋಗಿದ್ರು ಅಂತ ಅನ್ಕೊಳ್ಳೋಣ. ಹಾಗಾದ್ರೆ ಎಷ್ಟು ದಿನಗಳ ಕಾಲ ಏನು ಮಾಡ್ತಾ ಇದ್ರಿ? ಅಲ್ಲಿ ಮೂರ್ ಮೂರು ಕಡೆಗಳಲ್ಲಿ ಶೆಡ್ ಅನ್ನ ಹಾಕಿ ಫ್ಯಾಕ್ಟರಿ ರೀತಿಯಲ್ಲಿ ಮಾಡಿಕೊಂಡು ಅಲ್ಲಿ ಡ್ರಗ್ಸ್ ಅನ್ನ ತಯಾರು ಮಾಡ್ತಾ ಇದ್ರು ಕೂಡ ಎಷ್ಟು ದಿನಗಳ ಕಾಲ ಏನು ಮಾಡ್ತಾ ಇದ್ರಿ ಅನ್ನೋದು ಸಹಜವಾಗಿ ಮೂಡುವಂತಹ ಪ್ರಶ್ನೆ. ಈಗ ಮತ್ತೊಂದು ಈಗ ಸಹಜವಾಗಿ ಕಾಡುವಂತಹ ಆತಂಕ ಏನಪ್ಪಾ ಅಂದ್ರೆ, ನಿಮಗೆ ಗೊತ್ತಿದೆ, ನಾವು ಪಂಜಾಬನ್ನು ಉಡ್ತಾ ಪಂಜಾಬ್ ಎನ್ನುವ ರೀತಿಯಲ್ಲಿ ಕಾಣ ಕರಿತಾ ಇದ್ವಿ. ಅಲ್ಲಿ ಡ್ರಗ್ಸ್ ಇಂದ ಏನೇನು ಸಮಸ್ಯೆ ಆಗ್ತಾ ಇದೆ, ಯುವ ಜನತೆ ಹೇಗೆಲ್ಲ ಅಲ್ಲಿ ಬದುಕನ್ನ ಸರ್ವನಾಶ ಮಾಡ್ಕೊಳ್ತಿದ್ದಾರೆ ಅಂತ ಹೇಳಿ. ಈಗ ನಮಗೀಗ ಬೆಂಗಳೂರು ಬಗ್ಗೆ ಆತಂಕ ಶುರುವಾಗಿಬಿಟ್ಟಿದೆ ನೋಡಿ. ಹಿಂಗೆ ಐವತ್ತೈದು ಕೋಟಿ ಮೌಲ್ಯದ ಇದನ್ನ ಸೀಸ್ ಮಾಡ್ಕೊಂಡಿದ್ದಾರೆ ಅಂದ್ರೆ ಇದು ಸಹಜವಾಗಿ ಆತಂಕದ ವಿಚಾರ. ಅಷ್ಟು ಏನಾದರೂ ಜ ಹೋಗಿ ಜನರ ದೇಹಕ್ಕೆ ಸೇರಿದ್ರೆ, ಯುವಜನತೆ ದೇಹಕ್ಕೆ ಸೇರಿದ್ರೆ ಏನು ಕತೆ ಅನ್ನೋದು ಒಂದು. ಮತ್ತೊಂದು, ಈ ಐವತ್ತೈದು ಕೋಟಿ ಸೀಸ್ ಮಾಡ್ಕೊಂಡಿದ್ದಾದ್ರೆ ಕೇವಲ ಇಷ್ಟಿರೋದಕ್ಕೆ ಸಾಧ್ಯ ಇಲ್ಲ. ನನ್ನ ಪ್ರಕಾರ ಇನ್ನು ಬೇರೆ ಬೇರೆ ಕಡೆಗಳ ನಿರ್ಜನ ಪ್ರದೇಶಗಳಲ್ಲಿ ಈ ಫ್ಯಾಕ್ಟರಿಗಳೆಲ್ಲವೂ ಕೂಡ ನಡೀತಾ ಇರಬಹುದು. ಹೊಸ ವರ್ಷಾಚರಣೆಯ ಸಂದರ್ಭದಲ್ಲಿ ಅದನ್ನು ಬಳಕೆಗೆ ಈಗಾಗಲೇ ಒಂದಷ್ಟು ತಯಾರಿಯನ್ನು ಕೂಡ ಮಾಡ್ಕೊಳ್ತಾ ಇರಬಹುದು, ಅಥವಾ ಮುಂದಿನ ದಿನಗಳಲ್ಲೂ ಕೂಡ ಅದನ್ನ ಜನರಿಗೆ ತಲುಪಿಸೋದಕ್ಕೆ ಒಂದಷ್ಟು ವ್ಯವಸ್ಥೆ ಎಲ್ಲವನ್ನು ಕೂಡ ಮಾಡ್ಕೊಳ್ತಾ ಇರಬಹುದು. ಈಗಲಾದರೂ ನಮ್ಮ ಪೊಲೀಸ್ ಇಲಾಖೆ ಎಚ್ಚೆತ್ಕೊಳ್ಬೇಕಾಗತ್ತೆ. ಈಗಲಾದರೂ ಕೂಡ ಈ ಬೇರೆ ಯಾವುದೋ ವಿಚಾರದಲ್ಲಿ ದುಡ್ಡು ಮಾಡ್ತಾರೆ ಹೋಗ್ಲಿ ಅತ್ಲಾಗೆ, ಇಂಥ ವಿಚಾರದಲ್ಲಿ ಯಾವ ಪೊಲೀಸರು ದುಡ್ಡು ಮಾಡೋದಕ್ಕೆ ಹೋಗಲೇಬಾರ್ದು. ಯಾಕಂದ್ರೆ ಡ್ರಗ್ಸಿಂದ ಆಗುವಂಥ ಅಪಾಯ ಇದೆಯಲ್ಲ, ಡ್ರಗ್ಸಿಂದ ಅದೆಷ್ಟೋ ಜನ ಬದುಕನ್ನ ಕಳ್ಕೊಳ್ತಿದ್ದಾರೆ, ಎಷ್ಟೋ ಜನರ ಬದುಕು ಸರ್ವನಾಶ ಆಗ್ತಾ ಇದೆ. ಹೀಗಾಗಿ ಪೊಲೀಸರು ಅದನ್ನು ಕನಿಷ್ಠ ಯೋಚನೆ ಮಾಡಬೇಕು. ಈ ದುಡ್ಡಲ್ಲೂ ನಾವು ತಗೊಂಡೋಗಿ ನಮ್ಮ ಹೆಂಡತಿ ಮಕ್ಕಳನ್ನ ಸಾಕ್ತೀವಿ, ನಾವು ಚೆನ್ನಾಗಿರ್ತೀವಿ ಅಂತ ಯೋಚನೆ ಮಾಡೋದಕ್ಕೆ ಹೋಗ್ಬಿಟ್ರೆ ಅದಕ್ಕಿಂತ ದರಿದ್ರ ಇನ್ಯಾವುದು ಕೂಡ ಇರೋದಕ್ಕೆ ಸಾಧ್ಯ ಇಲ್ಲ. ಹೀಗಾಗಿ ಈಗಲಾದರೂ ಪೊಲೀಸರು ಇನ್ನೇನೋ ಮಾಡ್ತೀವಿ ಅನ್ನೋದನ್ನೆಲ್ಲವನ್ನು ಕೂಡ ಬದಿಗಿಟ್ಟು ಇಂಥ ವಿಚಾರದಲ್ಲಿ ಕಾರ್ಯೋನ್ಮುಖರಾಗಲೇಬೇಕು. ಇಂಥ ವಿಚಾರದಲ್ಲಿ ದೊಡ್ಡ ಮಟ್ಟಿಗೆ ಎಚ್ಚೆತ್ತುಕೊಳ್ಳಲೇಬೇಕಾಗತ್ತೆ. ಇಲ್ಲ ಅಂತ ಆಗ್ಬಿಟ್ರೆ ನಮ್ಮ ಬೆಂಗಳೂರು ಇನ್ನೊಂದು ಪಂಜಾಬ್ ಆಗೋದ್ರಲ್ಲಿ ಯಾವುದೇ ಅನುಮಾನವೂ ಕೂಡ ಇಲ್ಲ. ಮುಂದೊಂದು ದಿನ ಹೋಗ್ತಾ ಹೋಗ್ತಾ ಎಲ್ಲಿಗೆ ಹೋಗಿ ತಲುಪುತ್ತೆ ಅನ್ನೋದು ಕೂಡ ಹೇಳೋದಕ್ಕಾಗೋದಿಲ್ಲ. ಈಗಲಾದರೂ ಕೇವಲ ಸಣ್ಣ ಪುಟ್ಟ ಡ್ರಗ್ ಪೆಡ್ಲರ್ಗಳನ್ನು ಹಿಡಿಯೋದು ಮಾತ್ರ ಅಲ್ಲ, ಆ ಡ್ರಗ್ ಪೆಡ್ಲರ್ಗಳನ್ನು ಹಿಡಿದ ಬಳಿಕ ಅದರ ಬುಡ ಎಲ್ಲಿದೆ ಅಂತ ಹೇಳಿ ಅದನ್ನು ಕೆದಕುವಂಥ ಕೆಲಸವನ್ನು ಮಾಡಬೇಕಾಗತ್ತೆ. ತುಂಬ ಸಂದರ್ಭದಲ್ಲಿ ಏನಾಗ್ಬಿಡುತ್ತೆ ಗೊತ್ತಾ, ಈ ಡ್ರಗ್ ಪೆಡ್ಲರ್ಗಳನ್ನು ಹಿಡಿದು ಬಿಡ್ತಾರೆ. ಹಿಡಿದಾದ ನಂತರ ಸಣ್ಣ ಗೊತ್ತಾಗುತ್ತೆ ಅವರಿಗೆ, ಸುಳಿವು ಸಿಗುತ್ತೆ, ಇಂತಿಂಥ ಕಡೆಗಳಲ್ಲಿ ರೆಡಿ ಆಗ್ತಾ ಇದೆ, ಇದರ ಕಿಂಗ್ ಪಿನ್ಗಳು ಇವರಿದ್ದಾರೆ ಅಂತೇಳಿ ಅಲ್ಲಿ ಹೋಗಿ ಸೆಟ್ಲ್ಮೆಂಟ್ ಮಾಡಿಕೊಂಡು ಆರಾಮಾಗಿ ಇದ್ದು ಬಿಡ್ತಾರೆ. ಇನ್ನಾದರೂ ಇದೆಲ್ಲದಕ್ಕೂ ಕೂಡ ಬ್ರೇಕ್ ಹಾಕಲೇಬೇಕು. ಇವತ್ತಾದಂಥ ಬೆಳವಣಿಗೆ ನಮ್ಮ ಪೊಲೀಸ್ ಇಲಾಖೆಗೆ ಮುಜುಗರ ಅಲ್ಲದೆ ಇನ್ನೇನು ಕೂಡ ಅಲ್ಲ, ಅಥವಾ ರಾಜ್ಯ ಸರ್ಕಾರಕ್ಕೂ ಒಂದು ರೀತಿಯಲ್ಲಿ ಮುಜುಗರ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಒಟ್ಟಾರೆ ಬಂಧುಗಳೇ, ನೀವೇನಂತೀರಿ ಅದನ್ನು ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಹಾಗೆ ಪೋಷಕರಿಗೊಂದು ಎಚ್ಚರಿಕೆ, ಡ್ರಗ್ಸು ಇವೆಲ್ಲವೂ ಕೂಡ ನಿಮ್ಮ ಮಕ್ಕಳ ದೇಹಕ್ಕೆ ಹೋಗೋಕೆ ಶುರುವಾಯಿತು ಅಂತಾದರೆ ಅವರ ಬದುಕು ಸರ್ವನಾಶ ಆಯಿತು ಅಂತಾನೆ. ಹೀಗಾಗಿ ಅಂತಹ ವಿಚಾರದಲ್ಲಿ ನೀವು ಎಚ್ಚರಿಕೆ ವಹಿಸಿ ನಿಮ್ಮ ಮಕ್ಕಳ ಕಡೆಗೆ ಸ್ವಲ್ಪ ಮಟ್ಟಿಗೆ ಗಮನ ಕೊಡಿ. ಧನ್ಯವಾದ ಬಂಧುಗಳೇ. ನೀವೇನಂತೀರಿ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ.